ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಹಿತುಕಿದ ಅವರೆಕಾಳಿನ ಪಲಾವ್ನ ಹೇಗೆ ಮಾಡೋದು ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಹಾಗೆ ಅವರೆಕಾಳಿನ ಪ್ರಯೋಜನಗಳ ಬಗ್ಗೆನೂ ನಿಮಗೆ ಮಾಹಿತಿ ನೀಡ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ, ನನಗೆ ಸಪೋರ್ಟ್ ಮಾಡಿ. ಅವರೆಕಾಳನ್ನು ಅವರೆಕಾಯಿ ಅಂತ ಹೇಳಿ ಕೂಡ ಕರೀತಾರೆ. ಹಾಗೆ ಅವರೆಕಾಳಿನ ತವರೂರು ಬಂದು ದಕ್ಷಿಣ ಅಮೆರಿಕ, ಆದರೆ ಈಗ ಎಲ್ಲ ಕಡೆ ಬೆಳೀತಾರೆ. ಆದರೆ ರಾಮನಗರದಲ್ಲಿ ಅವರೆಕಾಳು ತುಂಬಾ ಫೇಮಸ್. ಕಾಮನ್ ನೇಮ್ ಅದ್ರದ್ದು ಬಂದು ಲ್ಯಾಬ್ ಲ್ಯಾಬ್ ಮತ್ತು ಹಯಾಸಿಂತ್ ಬೀನ್ ಅಂತ ಹೇಳಿ ಕರೆಯುವಂಥದ್ದು. ಇದನ್ನು ವೈಜ್ಞಾನಿಕವಾಗಿ ಲ್ಯಾಬ್ ಲ್ಯಾಬ್ ಪರ್ಪ್ಯೂರಿಯನ್ಸ್ ಅಂತ ಹೇಳಿ ಕರೀತಾರೆ. ಅವರೆಕಾಯಿ ಪಲಾವಿಗೆ ಮೊದಲಿಗೆ ಒಂದು ಮಿಕ್ಸರ್ ಜಾರ್ಗೆ 1/4 ಕಪ್ಪಷ್ಟು ತೆಂಗಿನ ತುರಿ, ಒಂದು ಈರುಳ್ಳಿ, 10ರಿಂದ 12 ಎಸಳು ಬೆಳ್ಳುಳ್ಳಿ, ಶುಂಠಿ 2ರಿಂದ 3 ಪೀಸು, ಹಸಿಮೆಣಸಿನ್ಕಾಯಿ 2, ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಕೊಂಡು ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸಿ ಮಾಡ್ಕೋಬೇಕಾಗತ್ತೆ. ಈ ಅವರೆಕಾಳು ರಕ್ತದೊತ್ತಡನ ತಗ್ಗಿಸುತ್ತೆ. ಅಂದರೆ ಅಧಿಕ ರಕ್ತದೊತ್ತಡದ ಸಮಸ್ಯೆ ಇದ್ದವ್ರಿಗೆ ಇದು ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ಇದರಲ್ಲಿ ಉತ್ತಮವಾದ ಪೊಟ್ಯಾಷಿಯಂ ಅಂಶ ಇರೋದ್ರಿಂದ ಆರೋಗ್ಯಕ್ಕೆ ಬಹಳ ಲಾಭಕಾರಿಯಾಗಿದೆ. ಹಾಗೆ ಈ ಪೊಟ್ಯಾಷಿಯಂ ರಕ್ತನಾಳಗಳನ್ನ ಅಗಲವಾಗಿಸೋದ್ರ ಜೊತೆಗೆ ರಕ್ತ ಸರಾಗವಾಗಿ ಹರಿದೋಗೋಕ್ಕೆ ಸಹಕಾರಿಯಾಗಿದೆ. ಹಾಗೆ ಇದರಿಂದ ರಕ್ತದೊತ್ತಡ ಕೂಡ ಕಡಿಮೆ ಆಗುತ್ತೆ. ಮಿಕ್ಸಿ ಮಾಡಿಕೊಂಡು ಒಂದು ಬೌಲಿಗೆ ಹಾಕಿಟ್ಕೊತಾ ಇದ್ದೀವಿ. ಈಗ ಒಂದು ಕುಕ್ಕರಿಗೆ ಸ್ವಲ್ಪ ಎಣ್ಣೆ, ಹಾಗೆ ಇದಕ್ಕೆ ಬೇಕಾಗಿರುವಂತಹ ಮಸಾಲ ಪದಾರ್ಥಗಳು: ಚಕ್ಕೆ 3ರಿಂದ 4 ಪೀಸು, ಲವಂಗ 6, ಏಲಕ್ಕಿ 2, ಹಾಗೆ ಚಕ್ರಮೊಗ್ಗು 1, ಕಸ್ತೂರಿ ಮೇಥಿ ಸ್ವಲ್ಪ, ಒಂದು ಪಲಾವ್ ಎಲೆ, ಹಾಗೆ 2 ಪ್ಯಾಂಡಾನ್ ಎಲೆ. ಇದನ್ನು ಇದ್ದರೆ ಹಾಕ್ಬೋದು, ಇಲ್ಲ ಅಂದರೆ ನೀವು ಸ್ಕಿಪ್ ಮಾಡಬಹುದು. ಇದೆಲ್ಲ ಹಾಕ್ಕೊಂಡು ಅದ್ರ ಫ್ರಾಗ್ರೆನ್ಸ್ ಬರೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಅದಾದ ನಂತರ ಕಟ್ ಮಾಡಿ ಇಟ್ಕೊಂಡಿರುವಂಥ ಒಂದು ಈರುಳ್ಳಿನ ಹಾಕ್ಕೊಂಡು ಅರಿಶಿನ ಪುಡಿನ ಆ್ಯಡ್ ಮಾಡಿ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅವರೆಕಾಳಲ್ಲಿ ಉತ್ತಮ ಪ್ರಮಾಣದ ಕ್ಯಾಲ್ಶಿಯಂ ಇದೆ, ಹಾಗೆ ಫಾಸ್ಫರಸ್ ಕೂಡ ಇದೆ. ಇದು ಮೂಳೆಗಳ ಬಲಪಡಿಸುವಿಕೆಗೆ ತುಂಬಾ ಒಳ್ಳೆಯದು. ಈಗ ನಾನು ಕಟ್ ಮಾಡಿಟ್ಕೊಂಡಿರುವಂತಹ ಒಂದು ಟೊಮೆಟೊ ಹಣ್ಣು ಹಾಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಸ್ಟಿರ್ ಮಾಡ್ಕೊತಾ ಇದ್ದೀನಿ. ಟೊಮೆಟೊ ಹಣ್ಣು ಚೆನ್ನಾಗಿ ಬೆಂದ ನಂತರ ಆಲ್ರೆಡಿ ಮಿಕ್ಸಿ ಮಾಡಿಟ್ಕೊಂಡಿರುವಂಥ ಖಾರನ ಹಾಕ್ಕೊಂಡು ಅದನ್ನು ಒಂದ್ಸರಿ ಸ್ಟಿರ್ ಮಾಡ್ಕೋಬೇಕಾಗತ್ತೆ. ಅವರೆಕಾಳಿನಲ್ಲಿ ವಿಟಮಿನ್ ಬಿ ಹೆಚ್ಚಿಗೆ ಇರೋದ್ರಿಂದ ದೇಹದ ಅಂಗಾಂಶಗಳಿಗೆ ಬೇಕಾಗಿರುವಂತಹ ಶಕ್ತಿ ನೀಡುತ್ತೆ. ಹಾಗೆ ಮೆದುಳು ಮತ್ತು ನರಕೋಶಗಳನ್ನ ಸರಿಯಾಗಿಡಿಸಲು ತುಂಬ ಸಹಕಾರಿಯಾಗಿದೆ. ಈಗ ಈ ಒಂದು ಮಿಶ್ರಣಕ್ಕೆ 2 ಸ್ಪೂನಷ್ಟು ಖಾರ ಪುಡಿ, 1.5 ಸ್ಪೂನಷ್ಟು ಧನಿಯಾ ಪುಡಿನ ಹಾಕ್ಕೊಂಡು ಚೆನ್ನಾಗಿ ಸ್ಟಿರ್ ಮಾಡ್ಕೋಬೇಕಾಗುತ್ತೆ. ಇನ್ನು ಅವರೆಕಾಳು ಮೆದುಳಿನ ಕ್ರಿಯೆನ ಉತ್ತಮವಾಗಿಸುತ್ತೆ. ಹಾಗೆ ಇದರಲ್ಲಿರುವಂಥ ತಾಮ್ರ ಅಂಶವು ಮಾನಸಿಕ ನಿಶಕ್ತಿ ಕಡಿಮೆ ಮಾಡೋಕ್ಕೆ ಹಾಗೆ ಏಕಾಗ್ರತೆನ ವೃದ್ಧಿಸೋಕ್ಕೂ ಕೂಡ ಸಹಾಯನ ಮಾಡುತ್ತೆ. ಹಾಗೆ ಅವರೆಕಾಳಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಇರೋದ್ರಿಂದ ಮೆದುಳಿನಲ್ಲಿರುವಂಥ ಅಂಗಾಂಶಗಳನ್ನ ಫ್ರೀ ರ್ಯಾಡಿಕಲ್ಸ್ನಿಂದ ರಕ್ಷಣೆ ಮಾಡೋಕ್ಕೂ ಕೂಡ ಸಹಾಯ ಮಾಡುತ್ತೆ. ಈಗ ನಾನು ಹಿತುಕಿದ ಅವರೆಕಾಳು ಹಾಗೆ ಆಲೂಗಡ್ಡೆನ ಹಾಕ್ಕೊಂಡು ಈ ಮಸಾಲೆಯಲ್ಲಿ ಒಂದ್ಸರಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದರಲ್ಲಿ ಅತಿ ಹೆಚ್ಚು ಪೋಷಕಾಂಶಗಳು ಇರೋದ್ರಿಂದ ಮೆದುಳಿನ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗೆ ಇದರಲ್ಲಿರುವಂತಹ ಮೆಗ್ನೀಷಿಯಂ ಅಂಶ ಮನಸ್ಥಿತಿ ಸುಧಾರಣೆನ ಮಾಡಿ ನಿದ್ರಾಹೀನತೆನ ತಗ್ಗಿಸುತ್ತೆ. ಹಾಗೆ ಇದರ ಸೇವನೆಯಿಂದ ರಾತ್ರಿ ವೇಳೆ ಒಳ್ಳೆಯ ನಿದ್ದೆನ ನಾವು ಪಡಿಬಹುದು. ನಾನು ಇಲ್ಲಿ 4 ಗ್ಲಾಸಷ್ಟು ಅಕ್ಕಿನ ತಗೊಂಡಿದ್ದೆ. ಅದನ್ನು ತೊಳ್ಕೊಂಡು ಈ ಒಂದು ಮಿಶ್ರಣಕ್ಕೆ ಹಾಕ್ಕೊಂಡು ಸ್ಟಿರ್ ಮಾಡ್ಕೊತಾ ಇದ್ದೀನಿ. ಬ್ರಾಂಕಿಯಾಟಿಸ್ ಹಾಗೆ ಇತರ ಕೆಲವೊಂದು ಶ್ವಾಸಕೋಶದ ಸಮಸ್ಯೆ ಇರೋರಿಗೆ ಇದು ತುಂಬಾ ಒಳ್ಳೆಯದು. ಉರಿಯೂತ ಇದ್ದರೆ ಅದನ್ನು ಸಹ ಕಡಿಮೆ ಮಾಡುತ್ತೆ. ಹಾಗೆ ವಾಯುನಾಳವನ್ನು ತೆರೆದು ಉಸಿರಾಡೋಕ್ಕೂ ಕೂಡ ಸಹಾಯ ಮಾಡುತ್ತೆ. ನಾನು 4 ಗ್ಲಾಸು ಅಕ್ಕಿಗೆ 10 ಗ್ಲಾಸಷ್ಟು ನೀರನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದ್ಸರಿ ಸ್ಟಿರ್ ಮಾಡಿಕೊಂಡು ಉಪ್ಪು ಏನಾದರೂ ಚಪ್ಪೆ ಅನಿಸಿದ್ರೆ ಅದನ್ನು ಹಾಕ್ಕೋಬೋದು. ಹಾಗೆ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡಿಕೊಂಡು ಲಿಡ್ನ ಕ್ಲೋಸ್ ಮಾಡಿ ಇದನ್ನು 2 ವಿಷಲ್ನ ಬರೆಸ್ತಾ ಇದ್ದೀನಿ. ಇನ್ನು ಅವರೆಕಾಳಲ್ಲಿ ಸತುವಿನ ಅಂಶ ಉತ್ತಮವಾಗಿದ್ದು ಆಕ್ಸಿಡೇಟಿವ್ ಒತ್ತಡನ ನಿವಾರಣೆ ಮಾಡುತ್ತೆ. ಹಾಗೆ ಹಲವಾರು ರೀತಿಯ ಅನಾರೋಗ್ಯನ ಕಡಿಮೆ ಮಾಡೋಕ್ಕೂ ಕೂಡ ಇದು ಸಹಾಯ ಮಾಡುತ್ತೆ. ಹಾಗೆ ಅವರೆಕಾಳಲ್ಲಿ ಉತ್ತಮ ಪ್ರಮಾಣದ ನಾರಿನಂಶ ಇದೆ. ಇದು ಕರುಳಿನ ಕ್ರಿಯೆನ ಸುಧಾರಣೆ ಮಾಡುತ್ತೆ. ಹಾಗೆ ಕರುಳಿನ ಕ್ಯಾನ್ಸರ್ ಅಪಾಯನ ಕೂಡ ಕಡಿಮೆ ಮಾಡೋಕ್ಕೆ ಸಹಾಯ ಮಾಡುತ್ತೆ. ಹಾಗೆ ಅವರೆಕಾಳಲ್ಲಿ ಫೈಬರ್ ಅಂಶ ಹಾಗೆ ಮಾನೋಸ್ಯಾಚುರೇಟೆಡ್ ಅಂಶ ಇರೋದ್ರಿಂದ ತೂಕ ಇಳಿಸೋಕೆ ತುಂಬಾ ಸಹಕಾರಿಯಾಗಿದೆ. ಅಷ್ಟೇ ಅಲ್ಲದೆ ಸ್ನಾಯುಗಳನ್ನ ಬಲಪಡಿಸೋದ್ರ ಜೊತೆಗೆ ಚಯಾಪಚಯ ಕೂಡ ವೃದ್ಧಿಸುತ್ತೆ. ಅವರೆಕಾಳಲ್ಲಿರುವಂತಹ ಫೈಬರು ಪಾರ್ಶ್ವವಾಯು ಹಾಗೆ ಹೃದಯಾಘಾತ ತಡೆಯುವಲ್ಲಿ ಪ್ರಮುಖ ಪಾತ್ರನ ವಹಿಸಿದೆ. ಅವರೆಕಾಳಲ್ಲಿ ಅತಿ ಹೆಚ್ಚು ವಿಟಮಿನ್ ಸಿ ಇದೆ. ಅದ್ರ ಜೊತೆಗೆ ಕೊಲಾಜನ್ ಉತ್ಪಾದನೆ ಮಾಡಿ ಚರ್ಮದ ಆರೋಗ್ಯನ ವೃದ್ಧಿ ಮಾಡೋಕ್ಕೂ ಹೆಲ್ಪ್ ಮಾಡುತ್ತೆ. ಅದೇ ರೀತಿಯಾಗಿ ವಿಟಮಿನ್ಸ್ ಅಧಿಕ ಇರೋದ್ರಿಂದ ಕಣ್ಣಿನ ಆರೋಗ್ಯನ ವೃದ್ಧಿಸುತ್ತೆ. ಹೃದಯದ ಆರೋಗ್ಯಕ್ಕೂ ಕೂಡ ಒಂದೊಳ್ಳೆ ಆಹಾರ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ನೋಡ್ತಾ ಇರ್ಬೋದು, ವಿಷುವಲ್ ತೆಗೆದಿದ್ದೆ ನಾನು, ಹೇಗೆ ಬಂದಿದೆ ಪಲಾವ್ ಅಂತ ಹೇಳಿ. ಹಿತುಕಿದ ಅವರೆಕಾಳು ಪಲಾವ್ ರೆಡಿಯಾಗಿದೆ. ನೀವು ಒಂದ್ಸರಿ ಇದನ್ನ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಮತ್ತೊಮ್ಮೆ ಅವರೆಕಾಳಿನ ಪ್ರಯೋಜನಗಳನ್ನ ನೋಡ್ಕೊಬರೋಣ. ಅವರೆಕಾಳು ರಕ್ತದೊತ್ತಡನ ನಿಯಂತ್ರಣ ಮಾಡುತ್ತೆ, ಮೂಳೆಗಳನ್ನು ಬಲಪಡಿಸುತ್ತೆ, ಹಾಗೆ ಶಕ್ತಿನ ವೃದ್ಧಿಸಿ ಮೆದುಳಿನ ಆರೋಗ್ಯವನ್ನು ಕೂಡ ವೃದ್ಧಿಸುತ್ತೆ, ನಿದ್ರಾಹೀನನ ತಗ್ಸುತ್ತೆ, ಹಾಗೆ ಶ್ವಾಸಕೋಶದ ಕಾರ್ಯನ ಸುಧಾರಿಸುತ್ತೆ, ಕ್ಯಾನ್ಸರ್ ಅಪಾಯನ ತಗ್ಸೋದ್ರ ಜೊತೆಗೆ ಜೀರ್ಣಕ್ರಿಯೆಯನ್ನು ಕೂಡ ವೃದ್ಧಿಸುತ್ತೆ. ತೂಕ ಇಳಿಸೋಕೆ ಒಂದೊಳ್ಳೆ ಆಹಾರ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಚರ್ಮದ ಆರೋಗ್ಯನ ವೃದ್ಧಿಸೋಕ್ಕೂ ಕೂಡ ಅವರೆಕಾಳು ತುಂಬಾ ಪ್ರಯೋಜನಕಾರಿಯಾಗಿದೆ. ಆಗಲೇ ಹೇಳ್ದಂಗೆ ಅವರೆಕಾಳಲ್ಲಿ ವಿಟಮಿನ್ ಸಿ ಅಧಿಕ ಇರೋದ್ರಿಂದ ರೋಗ ನಿರೋಧಕ ಶಕ್ತಿನ ಕೂಡ ಇದು ವೃದ್ಧಿಸುತ್ತೆ. ಸೊ ನಿಮಗೆ ಈ ವಿಡಿಯೋ ಹಾಗೆ ಇನ್ಫಾರ್ಮೇಷನ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ thank you, ಧನ್ಯವಾದಗಳು.